ಈಗ ರಾಜ್ಯದಲ್ಲಿ ವಕ್ಫ್ ವಿವಾದ ಸಾಕಷ್ಟು ಸದ್ದು ಮಾಡ್ತಾ ಇದೆ. ವಕ್ಫ್ ವಿಚಾರದಲ್ಲಿ ತಾವು ಮುಸ್ಲಿಮರ ಪರವಾಗಿರ್ತೀರೋ ಅಥವಾ ವಕ್ಫ್ ವಿರುದ್ಧವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ರೈತರು ಮಠಾಧೀಶರ ಪರವಾಗಿರ್ತೀರೋ?
ನ್ಯಾಯದ ಪರವಾಗಿರ್ತೀವಿ ನಾವು. ವಕ್ಫು ಭೂ ಸುಧಾರಣೆ ಇದನ್ನು ಜಾರಿಗೆ ಬಂದಿದ್ದು ಯಾವಾಗ? 1400 ವರ್ಷದ ಹಿಂದೆ ಉಮರ್ ಫಾರೂಕ್ರವರು ಅಮೀರುಲ್ ಮೊಮಿನಿನ್ ಇದ್ದಾಗ ಇಸ್ಲಾಂ ಧರ್ಮ ಪ್ರಥಮ ಬಾರಿಗೆ ಭೂ ಸುಧಾರಣೆ ತಂದಿದ್ದು. ಒಣ ಭೂಮಿಯಲ್ಲಿ ಯಾರು ಪಚ್ಚ ಪೈರು ಬೆಳೀತಾನೋ ಅವನೇ ಆ ಭೂಮಿಯ ಒಡೆಯ. ಹಾಗೆ ಹೇಳದಂಥ ಇಸ್ಲಾಂ ಧರ್ಮ ಇವತ್ತು ಆ ರೈತ ಪಚ್ಚ ಪೈರು ಬೆಳೀತಾ ಇದ್ದಾನೆ, ನೀನು ಹೊರಗೆ ಹೋಗು ಅಂತ ನಾವು ಹೇಳ್ತೀವ? ಇಲ್ಲ. ಇದು BJPಯವ್ರು ಸೃಷ್ಟಿ ಮಾಡಿರೋದು. ನೋಟಿಸ್ ಕೊಟ್ರಲ್ಲ, ಸಿದ್ದರಾಮಯ್ಯನ ಕಾಲದಲ್ಲಿ ಕೊಟ್ಟಿರೋದು 600-700 ನೋಟಿಸು, ಇವ್ರ ಕಾಲದಲ್ಲಿ 300 ನೋಟಿಸ್ ಕೊಟ್ಟವ್ರು ಬಸವರಾಜ ಬೊಮ್ಮಾಯಿ ಇದ್ದಾಗ ಒಂದು. ಆಮೇಲೆ ಬಂಗಾರಪ್ಪನ ಮಗ ಹಿಂದುಳಿದ ಇಲಾಖೆ ಕಲ್ಯಾಣ ಸಮಿತಿ ಅಧ್ಯಕ್ಷನಾಗಿದ್ದಾಗ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಸಭೆ ಮಾಡಿ ವಕ್ಫ್ನ ಆಸ್ತಿಯನ್ನು ಇದನ್ನು ಪೂರಾ ಜಾರಿಗೆ ಕೊಡಿ ಅಂತೇಳಿ BJP ಸರ್ಕಾರ ಇದ್ದಾಗ ಅದರಲ್ಲಿ ನೋಟಿಫಿಕೇಶನ್ ಹಾಕಿಸಿದವರಲ್ಲಿ ಇವರು. ಈಗ ಪಾಪ ಜಮೀರು ಅದಾಲತ್ತು ಗಿದಾಲತ್ತು ಅಂದಾಗ ಇವು ನೆಲದ ಮೇಲಿರೋ ಕಸ ತಗೊಂಡ್ರು ಮೈ ಮೇಲೆ ಹಾಕ್ಕೊಂಡ್ರು. ಇದು ಹೇಳ್ದೆ ಹೋಗ್ತಿದ್ರೆ ಇದು ಬರ್ತಾನೆ ಇರಲಿಲ್ಲ ಪ್ರಸ್ತಾವನೆ.
ವಕ್ಫ್ ವಿಚಾರ ರಾಜ್ಯದಲ್ಲಿ ತೀವ್ರವಾಗಿ ಹೋರಾಟವನ್ನು ಪಡೆದುಕೊಂಡ್ರೆ ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ಬಹುದೊಡ್ಡ ಕಂದಕ ಏರ್ಪಡಲ್ವಾ ಸರ್?
ಆ ಹೋರಾಟ ಆಗಕ್ಕೆ ಅವಕಾಶ ಕೊಡಲ್ಲ ನಾವು. ರೈತನ ಜಮೀನು ರೈತನಿಗೆ ನಾವ್ ಹೇಳ್ಬಿಟ್ರೆ ಮುಗೀತಲ್ಲ, ಹೋರಾಟದ್ದೇನು ಬಂತು? ರೈತನ ಜಮೀನು ರೈತನಿಗೆ ಕೊಡೋದು, ಜಮೀನೇನು ಹೋಗುತ್ತೋ ಆ ಜಮೀನಿನ ಪರಿಹಾರವನ್ನು ಸರ್ಕಾರ ವಕ್ಫ್ ಬೋರ್ಡಿಗೆ ಕೊಡೋದು. ಇದನ್ನು ರೈತ ಸಂಘದವರೇ ರೆಸೊಲ್ಯೂಷನ್ ಮಾಡಿದ್ದಾರೆ. ಆ ಜಮೀನು ಏನು ಕಳ್ಕೊತಾರೋ ವಕ್ಫ್ ಬೋರ್ಡ್ನವರು, ಅದ್ರ ಪರಿಹಾರ ಸರ್ಕಾರಕ್ಕೆ ಕೊಡಿ ಅಂತ. ನಮ್ದು ಅಷ್ಟೇ ಅಲ್ಲ, ಮಠದ ಜಮೀನು ಹೋಗಿದೆ, ದೇವಸ್ಥಾನ ಜಮೀನು ಹೋಗಿದೆ, ಅದಕ್ಕೂ ಪರಿಹಾರ ಕೊಡು ಅಂತ ಹೇಳ್ತೀವಿ ನಾವು. ಅದ್ರ ಬಗ್ಗೆ BJP ಮಾತಾಡ್ತಾ ಇಲ್ಲ. ಉಡುಪಿ ಮಠದ ಜಮೀನು ಹೈಕೋರ್ಟು ರೈತನ ಪರವಾಗಲ್ಲ, ಮಠದ ಪರವಾಗಿ ತೀರ್ಮಾನ ಕೊಡ್ತು. ಅದ್ರ ಪರವಾಗಿ ಏನು ಮಾತಾಡ್ತಾ ಇದ್ದಾರೆ BJPಯವರು? ಯಾಕೆ ಬಾಯಿ ಮುಚ್ಕೊಂಡಿದ್ಯಾ ಯತ್ನಾಳ? ಪ್ರತಾಪ್ ಸಿಂಹ ಬಾಯಿ ಬಿಡು. ಸಾಬ್ರು ವಕ್ಫ್ ಜಮೀನು ಅಷ್ಟೇ ಜಮೀನಾ? ದೇವಸ್ಥಾನ ಜಮೀನು ಒಬ್ಬ ರೈತ ಮಾಡ್ತಾ ಇದ್ರೆ ಅವ್ನು ರೈತನಲ್ವಾ? ಆ ರೈತನಿಗೆ ನ್ಯಾಯ ಸಿಗಬಾರ್ದಾ? ಮಠದ ಜಮೀನಿಗೆ ದೇವಸ್ಥಾನ ಜಮೀನಿಗೆ ಒಂದು ನ್ಯಾಯ, ಸಾಬ್ರ ಜಮೀನಿಗೆ ಒಂದು ನ್ಯಾಯನಾ? ಇಲ್ಲ, ನ್ಯಾಯ ಒಂದೇ. ರೈತ ಭೂಮಿಯ ಒಡೆಯ, ಆ ಜಮೀನು ಅವನಿಗೆ ಸಿಗಬೇಕು. ಅದ್ರ ಪರಿಹಾರ ದೇವಸ್ಥಾನಕ್ಕೂ ಕೊಡಿ, ಮಠಕ್ಕೂ ಕೊಡಿ, ವಕ್ಫ್ ಬೋರ್ಡಿಗೂ ಕೊಡಿ.
Thank you sir. ಇದಾಗಿತ್ತು ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.